Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಾವೀಗ ಮೆನ್ಯು ಮೆನ್ಯುವಲ್ಲಿದ್ದೇವೆ. ನಾವೀಗ ಮೆನ್ಯುವಲ್ಲಿ ನಾವು ಚಾಯ್ಸ್ ನಾವು ನೆಕ್ಸ್ಟ್ ಆಪ್ಷನ್ ಬಗ್ಗೆ ಈಗ ತಿಳ್ಕೊಳ್ಳೋಣ. ನಾವು ಚಾಯ್ಸ್ ಆಫ್ ನಂಬರ್ ಇದ್ರ ಬಗ್ಗೆ ತಿಳ್ಕೊಡ್ತಾ ಇದ್ದೀವಿ ಈಗ. Next option choice of number ಅಂದರೆ ನಿಮಗೆ ಇಷ್ಟವಾದ ನಂಬರನ್ನು ಯಾವ ರೀತಿ ಪಡೆಯೋದು ಅಂತ ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆ ಆಪ್ಷನ್ನ ಹುಡ್ಕೋದಕ್ಕೆ ಹಲೋ ಜಿಯೋನ ಯೂಸ್ ಮಾಡ್ತಾ ಇದ್ದೀನಿ ಈಗ. ಯಾಕಂತಂದರೆ ಮೆನ್ಯುವಲ್ಲಿ ಹುಡುಕಿದ್ರೆ ನಿಮಗೆ ಚಾಯ್ಸ್ ಜಿಯೋ ನಂಬರ್ ಸಿಗಲ್ಲ ಆಪ್ಷನ್ನು. ಅದಕ್ಕೆ ಹಲೋ ಜಿಯೋಗೆ ನೀವು ಚಾಯ್ಸ್ ಜಿಯೋ ನಂಬರ್ ಅಂತ ಹೇಳಬೇಕು.
Button. Hello Jio. Mijio.
Get number of your choice in three simple steps.
Okay, ನೋಡಿ ಸ್ನೇಹಿತರೆ, ಅದು ಹೇಳ್ತಾ ಇದೆ ಇಲ್ಲಿ get number your choice simple step ಅಂತ ಹೇಳ್ತಾ ಇದೆ. Three simple steps.
Close Hello Jio. Button.
ಇಲ್ಲಿ ಸಜೆಷನ್ಸ್ಗಳೆಲ್ಲ ಕೊಡುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಆಪ್ಷನ್ಗೆ ಹೋಗ್ಬೋದು. ನೋಡೋಣ.
Seven eight nine two two eight six nine seven seven mobile prepaid. Switch. Choice Jio number and list.
ನೋಡಿ, ನಾವು ಹೇಳಿದಂಥ ಇಲ್ಲಿ option
Get number of your choice in three simple steps. Initiate now. Button.
ಹಾಂ ಗೆಟ್ ನಾವು ಇದ್ರ ಪಕ್ಕ
Get number of your choice in three simple steps. Initiate now. Button. Mijio. Web view.
Initiate ನಾವು ಅಂತ ಇರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಾನೀಗ ಕ್ಲಿಕ್ ಮಾಡಿದ್ದೀನಿ ಇನಿಷಿಯೇಟ್ ನಾವು ಅಂತ.
Choice number. Stand out with a postpaid mobile number of your choice. Heading one.
ನೋಡಿ ಸ್ನೇಹಿತರೆ, ನಾವು ಆನ್ಲೈನ್ನಲ್ಲಿ ನಮಗಿಷ್ಟವಾದ ಮೊಬೈಲ್ ನಂಬರನ್ನು ಪಡೆಯೋದಕ್ಕೆ ಪ್ರೀಪೇಯ್ಡ್ಗೆ ಅವೈಲೇಬಲ್ ಇಲ್ಲ. ನಾವು ಪೋಸ್ಟ್ ಪೇಯ್ಡೇ ತೊಗೋಬೇಕು ಆನ್ಲೈನಲ್ಲಾದರೆ. ಆಫ್ಲೈನ್ ಸ್ಟೋರ್ಗಳಲ್ಲಾದರೆ ಪ್ರೀಪೇಯ್ಡು ನಮ್ಗೆ ಇಷ್ಟವಾದನ್ನು ತೊಗೋಬೋದು. ನಮಗೆ ಆನ್ಲೈನಲ್ಲಿ ಪ್ರೀಪೇಯ್ಡ್ಗೆ ತೊಗೊಳೋದಕ್ಕೆ ಆಪ್ಷನ್ ಇಲ್ಲ. ಅದಕ್ಕಾಗಿ ನಾವು ಪೋಸ್ಟ್ ಪೇಯ್ಡನ್ನ ತೊಗೊಳ್ಳೋದು ಯಾವ ರೀತಿ ಅಂತ ಇಲ್ಲಿ ನೋಡೋಣ.
Now book a choice number in three steps.
ನೋಡಿ, ಮೂರು ಸ್ಟೆಪ್ಗಳಲ್ಲಿ ಇದನ್ನು ಬುಕ್ ಮಾಡ್ಬೋದು. ಯಾವುದು ಏನೇನು ಕೇಳುತ್ತೆ ಅನ್ನೋದನ್ನು ನೆಕ್ಸ್ಟ್ ನಿಮ್ಗೆ ತೋರಿಸ್ತೇನೆ.
Select a number. Now book a choice number.
Arrow. Graph. Search for a mobile number with your preferred digits. Two of two.
ಇಲ್ಲಿ ಸ್ವಲ್ಪ ಲೋಡಿಂಗ್ ಆಗ್ತಾ ಇರುತ್ತೆ, ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ, ಬರುತ್ತೆ.
Choice number. Stand out. Now book a verify. Choice number. Stand. Now book a choice number and search for arrow. Stand out with now book. Select an arrow. Graph. Verify. Arrow. Choice number. Stand out with a postpaid mobile. Now book a search for arrow. Select a number. Pay for arrow. Graph. Verify. Arrow. Graph. Let's book. Button. Let's book now. Button. Let's book one for you. Heading two.
ನೋಡಿ ಸ್ನೇಹಿತರೆ, let's book one for you ಅಂತ ಇದೆ.
Button. Let's book now. Button.
Let's book now ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ ಈಗ.
Jio choice number. Buy fancy slash V I P mobile number of your choice. Web view. Choice number. Find postpaid number of your choice. Enter your lucky number, date of birth, or any favorite number series and check the numbers available for your PIN code.
ನೋಡಿ ಸ್ನೇಹಿತರೆ, ಇಲ್ಲಿ ರೈಟಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ
Anjaneya, edit box, your name, enter your lucky number, date of birth, or any favorite number series and check the numbers available for your PIN code.
ನಿಮ್ಗೆ ಇಷ್ಟವಾದ ಯಾವುದಾದ್ರೂ ಫೇವ್ರೇಟ್ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಲಕ್ಕಿ ನಂಬರ್ ಆಗಿರ್ಬೋದು, ಯಾವುದೇ ಒಂದು ನಂಬರನ್ನ ಇಲ್ಲಿ ಎಂಟ್ರಿ ಮಾಡಿ ನಿಮ್ಗೆ ಇಷ್ಟವಾದ ನಂಬರನ್ನು ಇಲ್ಲಿ ಪಡ್ಕೋಬೋದು ನೀವು ಅಂತ ಇಲ್ಲಿ ತೋರಿಸ್ತಾ ಇದೆ.
Anjaneya, edit box, your name.
ಆ ನೇಮು ಅದೆಲ್ಲ ಬಿಟ್ಬಿಡಿ, ಅದೆಲ್ಲ ತೊಗೊಂಡಿರುತ್ತೆ.
Your name. Edit box, preferred four dash five digits.
ನೋಡಿ ಸ್ನೇಹಿತರೆ, ನಾಲ್ಕು ನಂಬರ್ ಅಥವಾ ಐದು ನಂಬರ್ನ ನಿಮ್ಗೆ ಇಷ್ಟವಾದ ನಂಬರ್ ಯಾವುದಾದ್ರೂ ಇದ್ದರೆ ನೀವು ಇಲ್ಲಿ ಹಾಕ್ಬೋದು. ನಾನೀಗ ಎಂಟ್ರಿ ಮಾಡ್ತಾಯಿದ್ದೀನಿ.
Keyboard displayed. Showing Samsung keyboard. Six, five, six,
ನನ್ನ ನಂಬರಲ್ಲಿ ಇರ್ತಕ್ಕಂಥ ನಾಲ್ಕು ನಂಬರನ್ನು, ಲಾಸ್ಟ್ ನಾಲ್ಕು ನಂಬರನ್ನು ಇಲ್ಲೇ ಹಾಕ್ತೇನೆ.
six, next seven, eight, nine, nine, eight, seven, seven, seven.
Okay ಸ್ನೇಹಿತರೆ, ಸಿಕ್ಸ್ ನೈನ್ ಡಬಲ್ ಸೆವೆನ್ ಹಾಕಿದ್ದೇನೆ ಇಲ್ಲಿ.
Button show available number. Not tick, not tick, or pin code. Edit box. Prefer editing your name.
ನೋಡಿ ಇಲ್ಲಿ,
Editing sixty-nine seventy-seven. Edit box. Preferred four dash five digits.
ನೋಡಿ ಸ್ನೇಹಿತರೆ, ಫೋರ್ ಡ್ಯಾಶ್ ಫೈವ್ ಡಿಜಿಟನ್ನು ಎಂಟ್ರಿ ಮಾಡ್ಬೇಕು ನೀವು, ನಾಲ್ಕು ಅಥವಾ ಐದು ನಂಬರ್ಗಳು.
Preferred four dash five digits. Edit box. Pin code.
ನೋಡಿ ಇಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಪಿನ್ ಕೋಡ್ನ ಎಂಟ್ರಿ ಮಾಡಿದ ತಕ್ಷಣ ಮೇಲೆ ಸ್ವಲ್ಪ ಟಚ್ ಮಾಡಿ ನೀವು. ಅಲ್ಲಿ ನೀವು ಎಂಟ್ರಿ ಮಾಡಿದ ತಕ್ಷಣ ನೀವು ಯಾವ ನಂಬರ್ ಎಂಟ್ರಿ ಮಾಡಿದ್ದೀರಾ ನಿಮಗೆ ತೋರಿಸುತ್ತೆ ಅಲ್ಲಿ ನಿಮ್ಮ ನಿಮ್ಮ ನಾಲ್ಕು ನಂಬರ್ ಅಥವಾ ಐದು ನಂಬರು ಮೇಲ್ಗಡೆ ಸ್ವಲ್ಪ ಟಚ್ ಮಾಡಿ.
Preferred four. Edit box. Pin code.
ನೋಡಿ ಇಲ್ಲಿ ಪಿನ್ ಕೋಡ್ ಕೊಡೋಣ, ಇಲ್ಲಿ ಪಿನ್ ಕೋಡು ಕೊಡಬೇಕು.
Keyboard displayed. two, three, four, five, five, six, go seven, eight, Eight, seven, six, five, four, four, back three, two, one, one, two, three, back four, five, six, seven, eight, nine, six, zero, zero. Symbols. Eight, seven, go, five, backspace three, three.
Okay ಸ್ನೇಹಿತರೆ, ನಾವು ಪಿನ್ ಕೋಡ್ನ ಈಗ ಕೊಟ್ಟಿದ್ದೇವೆ. ನಾನು ಸ್ವಲ್ಪ ಲೆಫ್ಟ್ ರೈಟಲ್ಲೇ ಮೇಲ್ಗಡೆ ಟಚ್ ಮಾಡ್ತೀನಿ.
Button show available numbers. Not ticked. Recommend numbers as per my mobile number seven eight nine two two eight six nine seven seven.
ನೋಡಿ ಸ್ನೇಹಿತರೆ,
Checkbox. Not ticked. Or. Pin code.
ನೋಡಿ ಇಲ್ಲಿ ನಾನು ಪಿನ್ ಕೋಡ್ನ entry ಮಾಡಿದ್ದೀನಿ.
Editing five hundred eighty-four thousand one hundred three. Edit box. Pin code.
ನೀವು ಪಿನ್ ಕೋಡು ಹೊಡೆದೇ ಕೂಡ ನಂಬರ್ಗಳನ್ನ ಚೆಕ್ ಮಾಡ್ಕೋಬೋದು. ಪಿನ್ ಕೋಡ್ ಆಗದೇ ಇದ್ದರೂ ಕೂಡ ನಂಬರ್ ಚೆಕ್ ಮಾಡ್ಕೋಬೋದು. ಪಿನ್ ಕೋಡ್ ಬೇಡಪ್ಪ ನನಗೆ, ಹಾಗೆ ನಂಬರ್ಗಳು ಬೇಕು ನನಗೆ ಅನ್ನೋದಾದರೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇರುತ್ತೆ ನೋಡಿ.
Pin code. Or.
ಈಗ ನೋಡಿ ಇಲ್ಲಿ,
Not ticked. Recommend numbers as per my mobile number seven eight nine two two eight six nine seven seven. Checkbox.
ಅಥವಾ
Or. Not ticked. Recommend numbers as per my mobile number seven eight nine two two eight six nine seven seven. Checkbox.
ನಿಮಗೆ ಪಿನ್ ಕೋಡ್ ಬೇಡ ಅಂತಂದರೆ, ರೆಕಮೆಂಡ್ ಮಾಡೋ ಅಂತಂದರೆ ಇಲ್ಲಿ ರೆಕಮೆಂಡ್ ಅಂತ ಇಲ್ಲಿ not check ಇರುತ್ತೆ, ಅದನ್ನು ಚೆಕ್ ಮಾಡ್ಕೋಬೋದು. ಇಲ್ಲಿ ಇನ್ನೊಂದು ಚೆಕ್ ಬಾಕ್ಸ್ ಇದೆ.
Not ticked. Recommend numbers as per my mobile number seven eight nine two two eight six nine seven seven. Checkbox.
Okay, ಎರಡು ಚೆಕ್ ಬಾಕ್ಸ್ ಒಂದೇ, ಎರಡು ಚೆಕ್ ಬಾಕ್ಸ್ ಒಂದೇ ಆಗಿರೋ ಕಾರಣದಿಂದ ನಿಮಗೇನು ಕನ್ಫ್ಯೂಷನ್ ಏನಾಗಲ್ಲ.
Button show available numbers. Button.
ನನಗೆ pin code pin code pin code ಜೊತೆಗೆ ನಂಬರ್ಗಳು ಬೇಕು, ಅದೇ ನಿಮ್ಗೆ ಬೆಟ್ರು. ರೆಕಮೆಂಡ್ ಮಾಡೋದು ಏನು ಬೇಕಾಗಿಲ್ಲ. ಪಿನ್ ಕೋಡ್ ಹೊಡೆದು ನಂಬರ್ಗಳನ್ನ ತೊಗೊಳ್ಳೋದು ಬೆಸ್ಟು ಸ್ನೇಹಿತರೆ. ಇಲ್ಲಿ ಶೋ ಅವೈಲೇಬಲ್ ನಂಬರ್ ಅಂತ ಇರುತ್ತಲ್ಲ,
Not ticked. Right. Button show available numbers. Button.
Show available number ಇದ್ರ ಮೇಲೆ ಟೈ ಕ್ಲಿಕ್ ಮಾಡೋಣ ಈಗ.
Geo choice number. I fancy slash V I P mobile number of your choice. Web view. Keyboard hidden.
Okay, ನೋಡೋಣ ನೆಕ್ಸ್ಟ್ ಏನು ಬಂದಿದೆ ಅಂತ.
Yay. We have got numbers matching your preference.
ನೋಡಿ ಸ್ನೇಹಿತರೆ, ನಂಬರ್ ಮ್ಯಾಚ್ ಆಗಿದೆ ಅಂತ ಹೇಳ್ತಾ ಇದೆ ಇಲ್ಲಿ ನಮ್ಮ ಪಿನ್ ಕೋಡ್ಗೆ. ನೋಡಿ ಇಲ್ಲಿ
Geo choice number. Yay. We have got numbers matching your preference.
ಈ ಥರ ಬರುತ್ತೆ
For your PIN code five hundred eighty-four thousand one hundred three, here is slash R the mobile numbers with the exact number series sixty-nine seventy-seven you want in your new number.
ನೋಡಿ. ನಮ್ಮ ಮೊಬೈಲ್ ನಮ್ಮ ನಾಲ್ಕು ನಂಬರು, ನನ್ನ ನಾಲ್ಕು ನಂಬರ್ಗೆ ಸಂಬಂಧಪಟ್ಟಂತಹ ಮೊಬೈಲ್ ನಂಬರ್ಗಳು ಇಲ್ಲಿ ಮ್ಯಾಚ್ ಆಗಿವೆ ಅಂತ ಹೇಳ್ತಾ ಇದೆ.
Choice number. Available numbers.
ನೋಡಿ, ಅವೈಲೇಬಲ್ ನಂಬರ್ಸ್ ಅಂತ ಇಲ್ಲಿ ಬಂದಿದೆ heading.
eight,
ನೋಡಿ, ಹತ್ತು ನಂಬರ್ ಥರ ಈ ಈ ಥರ ಹೇಳುತ್ತೆ. ನೀವು ಸ್ವೈಪ್ ಮಾಡ್ತಾ ಬಂದರೆ ಒಂದೊಂದು ಒಂದೊಂದಾಗಿ ಹೇಳುತ್ತೆ ಹತ್ತು ನಂಬರ್, ಟೆನ್ ಡಿಜಿಟ್ ನಂಬರ್ ಥರ. ಏಯ್ಟ್ ನೋಡಿ ಇಲ್ಲಿ eight four three one four seven six nine double seven.
Available numbers. eight, four, three, one, four, seven, sixty-nine seventy-seven.
ಅಥವಾ ಇದನ್ನಾದರೂ ನೀವು ಚೆಕ್ ಮಾಡ್ಕೋಬೋದು.
Not checked. And group. Option one of eight. Radio. Radio button.
ಅಥವಾ ನಿಮಗೆ ಇದು ಬೇಡ, ಬೇರೆದು ಬೇಕು ಅನ್ನೋದಾದರೆ ನಾನು ನಿಮ್ಮದು ಇನ್ನೊಂದು ನಂಬರ್ನ ತೋರಿಸ್ಬಿಟ್ಟು ನಾನು ನೆಕ್ಸ್ಟ್ ಆಪ್ಷನ್ಗೆ ಹೋಗ್ತೇನೆ. ಇದನ್ನು ನೀವು
sixty. Not checked. And group. Option one of eight.
check ಮಾಡ್ಕೋಬೋದು.
Radio. Radio button. Not ticked. seven sixty-nine. Not checked. And group. Option one. Not ticked. eight.
ಹಾಗೆ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ
Not ticked. eight.
Eight ಇನ್ನೊಂದು ನಂಬರ್ ಬಂದಿದೆ ನೋಡಿ,
four. three.
eight four three
one.
one four three
four. three. sixty-nine seventy-seven.
eight four three one four three six nine double seven. ಹಾಂ, ನನಗೆ ಇದು ಬೇಕು ಸ್ನೇಹಿತರೆ, ನಿಮ್ಗೆ ತೋರಿಸೋದಕ್ಕೋಸ್ಕರ ಇದನ್ನು ಚೆಕ್ ಮಾಡ್ಕೊತೀನಿ ನಾನು.
Not checked. And group. Option one of eight. Radio. Radio button.
Okay, ನಾನು ಇದನ್ನು ಚೆಕ್ ಮಾಡ್ಕೋತೀನಿ. ಓಕೆ, ಚೆಕ್ ಮಾಡ್ಕೊಂಡು ಆಯಿತು ಸ್ನೇಹಿತರೆ.
Not ticked. eight. four. one. sixty. Not checked. And group.
ಇಲ್ಲ ಅದೇ ಥರನೇ ಬರ್ತಾ ಇರುತ್ತೆ Mobile ನಂಬರ್ಗಳು, ಇಲ್ಲ ಅದೇ ಥರನೇ ತೋರಿಸ್ತಾ ಇರುತ್ತೆ.
Option one of eight. Radio. Radio button. Not ticked. Radio. Radio button.
ನಾವು ಮುಂದಕ್ಕೆ ಆಪ್ಷನ್ಗೆ ಹೋಗೋಣ. ರೈಟಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ
eight. four. three. one. six. nine. Not checked. Not ticked. six. sixty. Not checked. Not ticked. eight. four. three. one. four. six. Not checked. Not ticked. ninety. sixty. four. Not checked. Not ticked. Button view more. Button.
View more ಇದೆ, last
Button proceed. Button.
Proceed ಇದೆ. ವ್ಯೂ ಮೋರ್ ಅಂತ ಅನ್ನೋದಾದರೆ ನಿಮಗೆ ಇನ್ನಷ್ಟು ನಿಮ್ಮ ನಿಮಗೆ ನೀವು ಎಂಟ್ರ್ ಮಾಡಿದಂಥ ನಾಲ್ಕು ನಂಬರ್ ಮೇಲೆ ಅಥವಾ ಐದು ನಂಬರ್ಗೆ ಸಂಬಂಧಪಟ್ಟ ಇನ್ನಷ್ಟು ಮೊಬೈಲ್ ನಂಬರ್ಗಳು ಅಲ್ಲಿ ಯಾವುದ್ಯಾವ್ದು ಇದೆಯೋ ಅಲ್ಲಿ ನಿಮಗೆ ತೋರಿಸುತ್ತೆ.
Button view more. Button.
ನನಗೇನು ವ್ಯೂ ಮೋರ್ ಏನು ಬೇಕಾಗಿಲ್ಲ ಸದ್ಯಕ್ಕೆ.
Button proceed. Button.
ನಾನೀಗ ಡೈರೆಕ್ಟಾಗಿ
Jio choice number. I fancy slash V I P mobile number of your choice. Web view.
Proceed ಕೊಟ್ಟಿದ್ದೇನೆ ನಾನೀಗ ಡೈರೆಕ್ಟಾಗಿ. ನೋಡೋಣ ನೆಕ್ಸ್ಟ್ ಆಪ್ಷನ್ಗೆ ತೊಗೊಂಡಿದೆ ಅದು.
Choice number. Great choice. Own it now.
ನೋಡಿ ಚ ಸ್ನೇಹಿತರೆ, ನೆಕ್ಸ್ಟ್ ಆಪ್ಷನು ಇದೇ ಥರ ಬರ್ತಾ ಇದೆ, ಗ್ರೇಟ್ ಚಾಯ್ಸ್ ಓನ್ಡ್ ನಾವು ಅಂತ. ಅಂದರೆ ನಮ್ಮ ಸ್ವಂತ ನಂಬರ್ ಇದು, ನಾವೇ ಪ ನಾವೇ ಚಾಯ್ಸ್ ಮಾಡಿದಂಥ number.
Just make a one-time payment of four hundred ninety-nine Within fifteen minutes, and this reserved number will be yours.
ನೋಡಿ ಸ್ನೇಹಿತರೆ, ಒನ್ ಟೈಮ್ ಪೇಮೆಂಟು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪೇ ಮಾಡಬೇಕು. ಇದಕ್ಕೆ ಪೇ ಮಾಡೋದಕ್ಕೆ ಸಮಯ ಹದಿನೈದು ನಿಮಿಷಗಳ ಟೈಮ್ ಇರುತ್ತೆ. ಅಷ್ಟರಲ್ಲೇ ನೀವು ಪೇ ಮಾಡಬೇಕು.
fourteen fifteen minutes left to complete your transaction.
ಇಲ್ಲಿ ನೀವು ಇಲ್ಲಿ ಸೆಕೆಂಡ್ಸ್ಗಳೆಲ್ಲ ಟೈಮೆಲ್ಲ ಓಡ್ತಾ ಇರುತ್ತೆ ನಿಮಗೆ.
Just make a one-time pay. fourteen oh seven minutes left to complete your transaction.
ಇಷ್ಟರೊಳಗೆ ನೀವು ಪೇಮೆಂಟ್ ಮಾಡಬೇಕು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡೋಣ ಮುಂದಕ್ಕೆ ಏನಿದೆ ಅಂತ.
SIM cost.
Sim cost ಫ್ರೀನೇ.
Free. Choice number. eight four three one four three six nine seven seven.
ನೋಡಿ ಸ್ನೇಹಿತರೆ, ಚಾಯ್ಸ್ ನಂಬರ್ ಇಲ್ಲಿ ತೋರಿಸ್ತಾ ಇದೆ.
Choice number fee, non-refundable.
ನೀವು ಚಾಯ್ಸ್ ನಂಬರ್ಗೇನು ಫೀಸ್ ಕಟ್ಟಿರ್ತೀರಲ್ಲ ಫೋರ್ ನೈಂಟಿ ನೈನು, ಅದು ನಾನ್ ರಿಫಂಡಬಲು, ರಿಫಂಡ್ ಬರಲ್ಲ. ಮತ್ತೆ ಬೇಡ ನನಗೆ ಸಿಮ್ಮು ದುಡ್ಡು ವಾಪಸ್ ಬೇಕು ಅಂತಂದ ಅದು ಬರಲ್ಲ ಮತ್ತೆ ನಿಮಗೆ. ಈಗಲೇ ಯೋಚನೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ.
four hundred ninety-nine.
ನೋಡಿ, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಟ್ಟಬೇಕು ಇಲ್ಲಿ.
Location.
Location ಇಲ್ಲಿ ನಮ್ಮ ಲೊಕೇಶನ್ ಬಂದಿದೆ ಸ್ನೇಹಿತರೆ.
Racher. Note. Bullet, one of two, two items.
ಇಲ್ಲಿ ಕೆಲವೊಂದೆರಡು ಕಂಡೀಷನ್ಗಳನ್ನು ಹೇಳುತ್ತೆ, ನೀವು ಅದನ್ನು ಓದ್ಕೋಬೋದು.
The ordered number must be activated within fifteen days in the above-mentioned location circle. Your circle details will be shared via S M S post-booking.
ನೋಡಿ ಸ್ನೇಹಿತರೆ, ಅದು ಬುಕ್ ಆದ ತಕ್ಷಣ ನಿಮಗೆ ಎಲ್ಲ ಡೀಟೇಲ್ಸು, ಸರ್ಕಲ್ ಡೀಟೇಲ್ಸು ಅವೆಲ್ಲ ಲೊಕೇಶನು ಅದೆಲ್ಲ ಮೆಸೇಜ್ ಮೂಲಕ ನಿಮ್ಗೆ ಬರುತ್ತೆ ಅಂತ ಹೇಳುತ್ತೆ.
Bullet, two of Incus, the number is not activated within fifteen days. Choice number fee will be forfeited.
Okay, ಇವೆಲ್ಲ ಆಪ್ಷನ್ಗಳು ಹೇಳುತ್ತೆ, ನೀವು ಎಕ್ಸ್ಪ್ಲೋರ್ ಮಾಡ್ಕೋಬೋದು ಈಸಿಯಾಗಿ, ನಿಮಗೆ ಅರ್ಥ ಆಗುತ್ತೆ.
By proceeding further, you agree to our terms and conditions.
ನೋಡಿ ಸ್ನೇಹಿತರೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಇವೆಲ್ಲ ಇವೆ, ಅದನ್ನು ನೀವು ಬೇಕಾದರೆ ಓದ್ಕೋಬೋದು.
Button pay now, button.
ನೋಡಿ, ಪೇ now ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಯಾವುದ್ಯಾವುದ್ರ ಮೂಲಕ ಪೇ ಮಾಡೋದು ಪೇ ಮಾಡೋದಿದೆ ಅಂತ ಇಲ್ಲಿ ನಿಮಗೆ ತೋರಿಸುತ್ತೆ. ಅದ್ರ ಮೂಲಕ ನೀವು ಪೇ ಮಾಡ್ಕೋಬೋದು.
Amount payable. Details. Amount payable, four hundred ninety-nine point oh oh.
ನೋಡಿ ಸ್ನೇಹಿತರೆ, four ninety nine amount payable ಅಂತ ಇದೆ.
Details. U P I.
ನೋಡಿ, ನೀವು ಯಾವುದ್ರ ಮೂಲಕ ಪೇ ಮಾಡ್ತೀರಾ.
Pay by any U P I app. Image. Graph. PhonePe. Not checked.
PhonePe PhonePe not check ಆಗಿದೆ ಸ್ನೇಹಿತರೆ. ನಾನೇನು ಈಗ ಬುಕ್ ಮಾಡಲ್ಲ, ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಇವೆಲ್ಲ ಚೆಕ್ ಮಾಡಿ ತೋರಿಸ್ತೇನೆ.
Not ticked. Radio. Button pay via PhonePe. Button.
ಹಾಂ ನೋಡಿ ಸ್ನೇಹಿತರೆ, ಪೇ ವಿ ಎ ಫೋನ್ ಪೇ ಅಂತ ಇದೆಯಲ್ಲ, ಫೋನ್ಪೇ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಪೇ ಮಾಡ್ಬೋದು ಸ್ನೇಹಿತರೆ. ಅಲ್ಲಿ ಯು ಪಿ ಐ ಪಿನ್ನು ಅವೆಲ್ಲ ಕೇಳುತ್ತೆ, ಅವೆಲ್ಲ ಕೊಟ್ಬಿಟ್ಟು ನಿಮ್ಗೆ ಬೇಕಾದರೆ ಮಾತ್ರ ಈ ಸಿಮ್ನ ಪರ್ಚೇಸ್ ಮಾಡಿ ಸ್ನೇಹಿತರೆ. ಇವೆಲ್ಲ ಆಪ್ಷನ್ಗಳಿರುತ್ತೆ,
Image. Amazon Pay U P I. Not checked. And group. Not ticked. See all.
ಇವೆಲ್ಲ ಇರುತ್ತೆ ಸ್ನೇಹಿತರೆ. ನೀವು ನಿಮಗೆ ಯಾವುದ್ರ ಮೂಲಕ ಪೇ ಮಾಡೋದು ಇಷ್ಟ ಇದೆಯೋ ಅದನ್ನು ನೀವು ಚೆಕ್ ಮಾಡಿಕೊಂಡು ಪೇ ಮಾಡ್ಬೋದು ಸ್ನೇಹಿತರೆ. ಓಕೆ, ಈ ಆಪ್ಷನ್ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನಾವೊಂದೀಗ ಲಾಸ್ಟ್ ಆಪ್ಷನ್ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ. ನಾನು ಸದ್ಯ ಈಗ ಬ್ಯಾಕ್ ಬರ್ತಾ ಇದ್ದೇನೆ. ನಿಮಗೆ ಚಾಯ್ಸ್ ಮಾ ಚಾಯ್ಸು ಮಾಡೋದ್ರ ಬಗ್ಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡು Back ಬರ್ತಾ ಇದ್ದೀನಿ ಈಗ.
Back. Button.